ಅತ್ಯಂತ ಪ್ರಾಚೀನ ಅನ್ನುವುದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಪೂರ್ವದ ಪರಮಾಚಾರ್ಯರು ಹಾಕಿದಂಥ ಧರ್ಮ ಸಿದ್ಧಾಂತದ ತಳಹದಿಯ ಮೇಲೆ ಹನ್ನೆರಡನೇ ಶತಮಾನದ ಶರಣರು ಅದರಂತೆ ನಡೆದು ನುಡಿದು ಸಮಾಜದ ಶಕ್ತಿಯನ್ನು ಮತ್ತಷ್ಟು ಸಂವರ್ಧನೆಗೊಳಿಸಿರುವಂಥದ್ದನ್ನು ಜನ ಪ್ರಾಮಾಣಿಕವಾಗಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕಾಗಿದೆ. ಬಸವಾದಿ ಶಿವಶರಣರಿಗಿಂತ ಪೂರ್ವದಲ್ಲಿನೇ ವೀರಶೈವ ಧರ್ಮ ಇತ್ತು. ಶ್ರೀ ಜಗದ್ಗುರು ಪಂಚಾಚಾರ್ಯರ ಪವಿತ್ರವಾದಂಥ ಗುರು ಪರಂಪರೆ ಈ ವೀರಶೈವ ಧರ್ಮ ಸಂಸ್ಕೃತಿಯನ್ನು, ತತ್ವ ಸಿದ್ಧಾಂತಗಳನ್ನು ಈ ಜಗದಲ್ಲಿ ಪ್ರತಿಷ್ಠಾಪಿಸಿ ಜನರನ್ನು ಸನ್ಮಾರ್ಗದ ಕಡೆಗೆ ಕರೆತಂದರು ಅನ್ನೋದಕ್ಕೆ ಇತಿಹಾಸದ ಅನೇಕ ಸಂಗತಿಗಳು ಕಾರಣ ಆಗಿದಾವೆ. ಸಿದ್ಧಾಂತ ಶಿಖಾಮಣಿಯಲ್ಲಿ ಪರಮಾತ್ಮ ಜಗದ್ಗುರು ರೇಣುಕಾಚಾರ್ಯರಿಗೆ ಆದೇಶ ಮಾಡಿ ಕಳಿಸುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಅವರು ಹೇಳ್ತಾರೆ. ಮದದ್ವೈತ ಪರಂ ಶಾಸ್ತ್ರಂ ವೇದ ವೇದಾಂತ ಸಮ್ಮತಂ ಸ್ಥಾಪಯಿಷ್ಯಸಿ ಭೂಲೋಕೆ ಸರ್ವೇಷಾಂ ಹಿತಕಾರಕಂ ಅಂತ. ನನ್ನ ಪರವಾದಂಥ ಶಿವಾದ್ವೈತ ಸಿದ್ಧಾಂತವನ್ನು, ವೇದ ವೇದಾಂತ ಸಮ್ಮತವಾದಂಥ ಸಿದ್ಧಾಂತವನ್ನು ಯಾವುದೋ ಒಂದು ವರ್ಗದ, ಯಾವುದೋ ಒಂದು ಸಮುದಾಯದ ಹಿತಕ್ಕಾಗಿ ಅಲ್ಲ, ಭೂಮಿಯ ಮೇಲೆ ಬದುಕಿ ಬಾಳುವಂಥ ಎಲ್ಲ ವರ್ಗದ ಜನರಿಗೆ ಅನ್ವಯವಾಗುವಂಥ ವೀರಶೈವ ಮತ ಸಿದ್ಧಾಂತವನ್ನು ಭೂಮಂಡಲದಲ್ಲಿ ಸ್ಥಾಪನೆಯನ್ನು ಮಾಡಿ ಅಂಥೇಳಿ ಪರಮಾತ್ಮ ಆದೇಶವನ್ನು ಮಾಡಿದ. ಆ ಪರಮಾತ್ಮನ ಆದೇಶದಂತೆ ಶ್ರೀ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಕೊಲ್ಲಿಪಾಕಿ ಸೋಮೇಶ್ವರ ಮಹಾಲಿಂಗದಿಂದ ಮೊದಲುಗೊಂಡು ಆಯಾ ಕ್ಷೇತ್ರಗಳಲ್ಲಿ ಜಗದ್ಗುರು ಪಂಚಾಚಾರ್ಯರು ಅವತರಿಸಿ ಈ ಭೂಮಂಡಲದಲ್ಲಿ ಸರ್ವೋತ್ಕೃಷ್ಟವಾದಂಥ ವೀರಶೈವ ಮತ ಸಿದ್ಧಾಂತವನ್ನು ಸ್ಥಾಪನೆಯನ್ನು ಮಾಡಿದರು.
ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ದೂರದೃಷ್ಟಿ ಸಮಾಜದ ಎಲ್ಲ ವರ್ಗದಲ್ಲಿ ಅವರು ಇಟ್ಕೊಂಡಂಥ ಕಳಕಳಿ, ಸಮಾಜದಲ್ಲಿ ಸಾಮರಸ್ಯ ಸೌಹಾರ್ದತೆ ಬೆಳಿಬೇಕು ಅಂಥೇಳಿ ಮೂಲ ಆಚಾರ್ಯರು ವೀರಶೈವೇತರರಿಗೆ ಶಿವಾದ್ವೈತ ಸಿದ್ಧಾಂತವನ್ನು ಮೊಟ್ಟ ಮೊದಲಿಗೆ ಬೋಧನೆಯನ್ನು ಮಾಡಿದ್ರನ್ನು ನೋಡಿದರೆ ಅವರು ಎಷ್ಟು ಜಾತ್ಯತೀತವಾಗಿ ಮಾನವೀಯತೆಯ ತತ್ವ ತಳಹದಿಯ ಮೇಲೆ ಕಾರ್ಯವನ್ನು ನಿರ್ವಹಿಸಿದರು ಅನ್ನೋದಕ್ಕೆ ಉಪದೇಶ ಪಡೆದಂಥ ಋಷಿಗಳೇ ನಮ್ಮ ಕಣ್ಣೆದುರಿಗೆ ಸಾಕ್ಷಿಯಾಗಿದ್ದಾರೆ. ಕಬ್ಬಿಲಿಗನಾದಂಥ ಮಹಾಮುನಿ ಅಗಸ್ತ್ಯರಿಗೆ ಜಗದ್ಗುರು ರೇಣುಕಾಚಾರ್ಯರು ವೀರಶೈವ ಧರ್ಮದ ಶಟಸ್ಥಲ ಸಿದ್ಧಾಂತವನ್ನು ಬೋಧ ಮಾಡಿ ಉದ್ಧಾರವನ್ನು ಮಾಡಿದರು. ಅದೇ ರೀತಿಯಾಗಿ ಜಗದ್ಗುರು ದಾರುಕಾಚಾರ್ಯರು ದಧೀಚಿ ಮಹರ್ಷಿಗಳಿಗೆ ಶಿವಾದ್ವೈತದ ಜ್ಞಾನದ ಅರಿವನ್ನು ಮಾಡಿ ಪಾವನ ಪುನೀತಗೊಳಿಸಿದರು. ಜಗದ್ಗುರು ಏಕೋರಾಮರಾಧ್ಯರು ವ್ಯಾಸರಿಗೆ ಶಿವಾದ್ವೈತ ಸಿದ್ಧಾಂತದ ಅಪೂರ್ವ ಜ್ಞಾನವನ್ನು ಬೋಧಿಸಿ ಉದ್ಧರಿಸಿದ್ದನ್ನು ಕಾಣ್ತೇವೆ. ಶ್ರೀಶೈಲ ಪೀಠದ ಜಗದ್ಗುರು ಪಂಡಿತಾರಾಧ್ಯರು ಸಾನಂದ ಮಹರ್ಷಿಗಳಿಗೆ ವೀರಶೈವ ಧರ್ಮದ ಪರಮ ರಹಸ್ಯವನ್ನು ಬೋಧ ಮಾಡಿ ಉದ್ಧರಿಸಿದ್ದು ನಮ್ಮ ಕಣ್ಮುಂದೆ ಇದೆ. ಕೊನೆಯದಾಗಿ ಕಾಶಿಪೀಠದ ವಿಶ್ವಾರಾಧ್ಯರು ಅತ್ಯಂತ ಶೀಘ್ರ ಕೋಪಿಯಾದಂಥ ದುರ್ವಾಸ ಮಹರ್ಷಿಗಳಿಗೆ ವೀರಶೈವ ಧರ್ಮ ಸಿದ್ಧಾಂತದ ಅರಿವನ್ನು ಉಂಟು ಮಾಡುವುದರ ಮೂಲಕ ಅವನಿಗೆ ಶಾಂತಿ ಸನ್ಮಂಗಲವನ್ನು ಕರುಣಿಸಿದಂಥ ಇತಿಹಾಸವನ್ನು ನಾವು ಕಾಣ್ತೇವೆ. ಈ ಎಲ್ಲ ಇತಿಹಾಸಗಳನ್ನು ನಾವು ತಿಳ್ಕೊಂಡಾಗ ಬಸವಣ್ಣನವರು ಹೇಳುವಂಥ ಒಂದು ಮಾತು ನಿಮಗೆಲ್ಲ ನೆನಪಿಗೆ ಬರಬಹುದು. ಇವನಾರವ ಇವನಾರವನೆಂದೆನಿಸದೆ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂಥ ವಚನ ಏನಿದೆ, ಅದಕ್ಕಿಂತ ಪೂರ್ವದಲ್ಲಿನೇ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಇಂಥ ವಿಶ್ವ ಬಂಧುತ್ವದ ಭಾವೈಕ್ಯತೆಗೆ ಸಾಕ್ಷಿಯಾಗಿ ನಮ್ಮೆಲ್ಲರ ಕಣ್ಣಿಗೆ ಅವರು ಕಾಣ್ತಾ ಇದ್ದಾರೆ. ಈ ಪಂಚಪೀಠಗಳು ಸ್ಥಾಪನೆಗೊಂಡಂಥ ಕ್ಷೇತ್ರಗಳನ್ನು ನೋಡಿದರೆ ಹಿಮಾಲಯದ ತುತ್ತ ತುದಿಯಲ್ಲಿ ಕೇದಾರ ಪೀಠ ವಿರಾಜಮಾನವಾಗಿದೆ. ಅಲ್ಲಿಂದ ಬಂದರೆ ಉತ್ತರ ಪ್ರದೇಶದಲ್ಲಿ ಕಾಶಿಯಲ್ಲಿ ಜ್ಞಾನಸಿಂಹಾಸನ ಪೀಠ ನೆಲೆಗೊಂಡಿದೆ. ಅಲ್ಲಿಂದ ಮುಂದೆ ಬಂದರೆ ಪೂರ್ವದಲ್ಲಿ ಮಧ್ಯಪ್ರದೇಶದಲ್ಲಿ ಉಜ್ಜಯಿನಿ ಪೀಠ ನೆಲೆಗೊಂಡಂಥ ಇತಿಹಾಸ ಇದೆ. ಕ್ಷಿಪ್ರಾ ನದಿಯ ನೆರೆ ಹಾವಳಿಯಿಂದಾಗಿ, ಪರಕೀಯರ ತೊಂದರೆ ತಾಪತ್ರಯಗಳಿಂದಾಗಿ ಜಗದ್ಗುರು ರೇವಣಸಿದ್ದೇಶ್ವರರ ಆಶಯದಂತೆ ಅಂದು ಪೀಠವನ್ನು ಆರೋಹಣ ಮಾಡಿದಂಥ ಉಜ್ಜಯಿನಿ ಜಗದ್ಗುರು ಮರುಳಸಿದ್ದೇಶ್ವರರು ಹಿಂದೆ ಬಳ್ಳಾರಿ ಜಿಲ್ಲೆ, ಇವತ್ತು ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಉಜ್ಜಯಿನಿಯಲ್ಲಿ ಸ್ಥಾಪನೆಯನ್ನು ಮಾಡಿದರು. ಮುಂದೆ ಅಲ್ಲಿಂದ ಬಂದು ನೋಡಿದರೆ ಶ್ರೀಶೈಲದಲ್ಲಿ ಜಗದ್ಗುರು ಪಂಡಿತಾರಾಧ್ಯರು ಸೂರ್ಯ ಸಿಂಹಾಸನವನ್ನು ಸ್ಥಾಪಿಸಿ ಎಲ್ಲ ವರ್ಗದ ಸಮುದಾಯದ ಜನರಿಗೆ ಒಳಿತನ್ನು ಉಂಟು ಮಾಡುವಂಥ ಕಾರ್ಯ ಮಾಡಿದರು. ಕರ್ನಾಟಕದ ಕಣ್ಮಣಿಯಾಗಿರುವಂಥ ಸೃಷ್ಟಿ ಸೌಂದರ್ಯದ ಮಡಿಲಲ್ಲಿ ಭದ್ರಾ ನದಿಯ ತಟದಲ್ಲಿರುವಂಥ ಶ್ರೀ ಜಗದ್ಗುರು Rambhapuri ಪೀಠವನ್ನು ಜಗದ್ಗುರು ರೇಣುಕಾಚಾರ್ಯರು ಸ್ಥಾಪಿಸಿ ಆ ಪರಂಪರೆಯನ್ನು ಬೆಳೆಸಿಕೊಂಡು ಬಂದರು. ಬಹುಶಃ ಉಜ್ಜಯಿನಿ ಪೀಠವನ್ನು ಒಂದು ಹೊರತುಪಡಿಸಿದರೆ ಉಳಿದ ಯಾವುದೇ ಪೀಠದ ಪರಿಸರಗಳಲ್ಲಿ ಹೇಳಿಕೊಳ್ಳುವಂಥ ಹೆಚ್ಚಿನ ಸಂಖ್ಯೆಯಲ್ಲಿ ವೀರಶೈವ ಸಮಾಜ ಇಲ್ಲ. ಆದರೂ ಈ ಧರ್ಮಪೀಠಗಳು ಅಲ್ಲಿ ನೆಲೆಗೊಂಡವಂದರೆ ಎಲ್ಲ ವರ್ಗದ ಎಲ್ಲ ಸಮುದಾಯದ ಮೇಲೆ ಈ ಪರಮಾಚಾರ್ಯ ಅಂತಃಕರಣದ ಆಶೀರ್ವಾದ ಇರುವುದಕ್ಕನೇ ಆ ಪೀಠಗಳು ಅಲ್ಲಲ್ಲಿ ನೆಲೆಗೊಂಡು ಈ ದೇಶವನ್ನು ಒಂದುಗೂಡಿಸುವಂಥ ಜನರ ಭಾವನೆಗಳನ್ನು ಪರಿಶುದ್ಧಗೊಳಿಸಿ ಭಾವೈಕ್ಯತೆಗೆ ಭದ್ರವಾದಂಥ ಅಡಿಪಾಯವನ್ನು ಹಾಕುವಂಥ ಕೆಲಸ ಮಾಡಿದ್ದನ್ನು ನಾವು ಯಾರೂ ಕೂಡ ಮರೀಬಾರ್ದು. ಕೆಲವು ಜನರು ಹಳೆಯದು ನಮಗೆ ಯಾಕೆ ಬೇಕು, ಇವತ್ತು ನಾವು ಬಹಳಷ್ಟು ಮುಂದುವರೆದಿದ್ದೇವೆ ಅನ್ನುವಂಥ ಭಾವನೆ ಕೆಲವರಿಗೆ ಇರಬಹುದು.
ಆದರೆ ಹಳೆಯದನ್ನು ನಾವು ಕಳ್ಕೊಂಡ್ರೆ ಹೊಸದಕ್ಕೆ ಸಿಗುವಂಥ ಬೆಲೆ ಎಷ್ಟು ಸಿಗಬೇಕು ಅಷ್ಟು ಸಿಗೋದಿಲ್ಲ. ಡಾಕ್ಟರ್ ಡಿ ವಿ ಜಿಯವರು ಒಂದು ಮಾತನ್ನು ಹೇಳ್ತಾರೆ, ಹಳೆ ಸೂರ್ಯ, ಹಳೆ ಚಂದ್ರ, ಹಳೆ ಭೂಮಿ, ಹಳೆ ಹಿಮಾಚಲ ಗಂಗೆ, ಹಳೆಯು ನೀನಿದರಳಾವುದನ್ನು ಕಳದೆಯೋ, ಹಳೆದು ಹೊಸತೊರಳಿರದೆ ಮಂಕುತಿಮ್ಮ. ಬೆಳಗುವಂಥ ಸೂರ್ಯ, ತಂಪನ್ನು ಕೊಡುವಂಥ ಚಂದ್ರ, ನಮ್ಮೆಲ್ಲರನ್ನು ಹೊತ್ತಂಥ ಭೂಮಿ ತಾಯಿ, ನಮ್ಮನ್ನು ಕಾಪಾಡುವಂಥ ಹಿಮಾಲಯ ಪರ್ವತ, ಕಾಶಿಯಲ್ಲಿ ಹರಿಯುವಂಥ ಪವಿತ್ರ ಗಂಗೆ, ಇವೆಲ್ಲ ಹಳೆಯುಗಳೇ. ನಾವು ಹುಟ್ಟಿ ಬೆಳೆದಂಥ ವಂಶವೂ ಕೂಡ ಬಹಳಷ್ಟು ಹಳೆಯದೇ. ಇವುಗಳನ್ನು ಯಾರು ಜನ ಮರ್ತಿದ್ದಾರೆ? ಯಾರಾದರೂ ನಿಮ್ಮ ಸ್ವಾಭಿಮಾನವನ್ನು ಕೆಣಕಿದಾಗ ನೀವು ಎದೆ ತಟ್ಟಿ ಹೇಳ್ತೀರಿ ನೋಡಿ, ನಾನು ಸಾಮಾನ್ಯವಾದಂಥ ವಂಶದಲ್ಲಿ ಹುಟ್ಟಿ ಬಂದಿಲ್ಲ, ಧರ್ಮಕ್ಕಾಗಿ ನಾಡು ನುಡಿಗಾಗಿ ಹೋರಾಟ ಮಾಡಿದ ವಂಶಾಬ್ದಿಯಲ್ಲಿ ನಾನು ಹುಟ್ಟಿ ಬಂದಿದ್ದೇನೆ ಅನ್ನುವಂಥ ಮಾತುಗಳನ್ನು ಹೇಳುವಂಥದ್ದು ನಾವು ನೀವೆಲ್ಲ ಗಮನಿಸ್ತಾ ಇದ್ದೇವೆ. ಆದರೆ ಇಷ್ಟೆಲ್ಲ ಭವ್ಯವಾದಂಥ ಪರಂಪರೆ ಇದ್ದರೂ ಕೂಡ ಕೆಲವರು ವ್ಯವಸ್ಥಿತವಾಗಿ ಮೂಲ ತತ್ವ ಸಿದ್ಧಾಂತಗಳನ್ನು ಮರೆಮಾಚುವಂಥ ತಮ್ಮದೇ ವೈಯಕ್ತಿಕವಾದಂಥ ವಿಚಾರಧಾರೆಗಳನ್ನು ಜನರ ಮೇಲೆ ಒತ್ತಾಯಪೂರ್ವಕವಾಗಿ ಹೇಳಿ ಅವರನ್ನು ದಾರಿಯನ್ನು ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ಸತ್ಯ ಯಾವಾಗಲೂ ಸತ್ಯವನ್ನೇ ಹೇಳ್ತಾ ಇದೆ ಹೊರತು ಅಸತ್ಯವನ್ನು ಅದು ಪ್ರತಿನಿಧಿಸುವುದಿಲ್ಲ. ಸುಳ್ಳು ಅದು ಎಷ್ಟು ಸಲ ಹೇಳಿದ್ರೂ ಅದು ಸುಳ್ಳಾಗಿರ್ತಾ ಇದೆ ಹೊರತು ಸತ್ಯವಾಗುವುದಿಲ್ಲ. ಆದರೆ ಆ ಸುಳ್ಳನ್ನು ಸತ್ಯ ಮಾಡಬೇಕು ಅಂತೇಳಿ ಭಾಳ ಜನರು ಭಾಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಆ ಪ್ರಯತ್ನ ಇವತ್ತಿಗೂ ಕೂಡ ಸಫಲ ಆಗಿಲ್ಲ. ಅವರು ಮಾಡಿದಂಥ ಎಲ್ಲ ಪ್ರಯತ್ನಗಳು ವಿಫಲವಾಗಿವೆ. ಇದಕ್ಕೊಂದು ಮಾತನ್ನು ಹೇಳಬೇಕಾದ್ರೆ, ಒಬ್ಬ ತಾಯಿಗೆ ಒಬ್ಬ ಮಗ ಇದ್ದ. ಹುಟ್ಟಿ ಹದಿನಾರು ವರ್ಷವಾದರೂ ದೇವರ ಮನೆಗೆ ಒಂದು ದಿನ ಹೋಗಿ ಕೈ ಮುಗಿದಾತನೇ ಆತಲ್ಲ. ಆದರೆ ಒಂದು ದಿನ ಏಕಾಏಕಿಯಾಗಿ ಮಗ ದೇವರ ಮನೆಗೆ ಹೋದ. ಹೆತ್ತ ತಾಯಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಎಂದೂ ಹೋಗದೇ ಇರುವಂಥ ನನ್ನ ಮಗ ದೇವರ ಮನೆಗೆ ಹೋದ್ನಲ್ಲ, ದೇವರು ಒಳ್ಳೆಯ ಬುದ್ಧಿ ಕೊಟ್ಟಾನಂತೇಳಿ ತಿಳ್ಕೊಂಡ್ಲು.
ಮಗ ದೇವರ ಮನೆಗೆ ಒಳಗೆ ಹೋದ. ದೇವರ ಮುಂದೆ ಕೈ ಮುಗಿದು ದೇವರಲ್ಲಿ ಕೇಳ್ತಾ ಇದ್ದಂತೆ, ನನ್ನ ಮಗ ದೇವರಲ್ಲಿ ಏನು ಕೇಳ್ಬೋದು ಅಂತೇಳಿ. ಆ ತಾಯಿ ಆ ದೇವರ ಮನೆಯ ಗೋಡೆಗೆ ಕಿವಿ ಹಚ್ಚಿ ಕೇಳ್ತಾ ಇದ್ಲಂತೆ. ಆ ಹುಡುಗ ದೇವರಲ್ಲಿ ಕೈ ಮುಗಿದು ಕೇಳ್ತಾ ಇದ್ದಂತೆ, ದೇವರೇ, ಭಾರತ ದೇಶದ ರಾಜಧಾನಿಯನ್ನೇ ಬೆಂಗಳೂರನ್ನಾಗಿ ಮಾಡಿ ದೇವರೇ ಅಂತ ಕೇಳ್ತಿದ್ದಂತೆ. ಭಾರತ ದೇಶದ ರಾಜಧಾನಿಯನ್ನ ಬೆಂಗಳೂರನ್ನಾಗಿ ಮಾಡಿ ದೇವರೇ ಅಂತ ಕೇಳ್ತಿದ್ದಂತೆ. ಇದನ್ನು ಕೇಳಿಸಿಕೊಂಡಂಥ ತಾಯಿಗೆ ಆಶ್ಚರ್ಯವಾಯಿತು. ಹೊರಗಿರುವಂಥ ತಾಯಿ ಒಳಗೆ ಬಂದು ಮಗನ ತಲೆಯ ಮೇಲೆ ನೇವರಿಸಿ ಮಗನಿಗೆ ಕೇಳಿದ್ಲು, ಏನು ಮಗು ನೀನು ಕೇಳುವಂಥ ಪ್ರಶ್ನೆ, ಭಾರತ ದೇಶದ ರಾಜಧಾನಿ ಆಗಬೇಕು ಅಂತ ಕೇಳ್ತೀಯಲ್ಲ, ನವದೆಹಲಿ ಐತಲ್ಲ, ಅದಕ್ಕೆ ಏನಾಗಿದೆ ಅಂತ. ಅವಾಗ ಮಗ ಹೇಳ್ತಾನೆ ಅದಕ್ಕೆ ಉತ್ತರ, ಇಲ್ಲಂತ ಯಾರಂದ್ರಮ್ಮ ಐತಿ, ಆದರೆ ನಿನ್ನೆ ದಿನ ನಾನು ಪರೀಕ್ಷೆಯಲ್ಲಿ ಪೇಪರ್ ಬರೆಯುವಾಗ ಭಾರತ ದೇಶದ ರಾಜಧಾನಿ ಬೆಂಗಳೂರಂತ ನಾನು ಬರ್ದೇನೆ, ಅದಕ್ಕೆ ಬದಲಾವಣೆ ಮಾಡು ಅಂತ ನಾನು ಕೇಳಿದ್ನೆ ಅಂತ ಹೇಳಿದ್ನ. ಆ ಹುಡುಗ ಏನಾದರೂ ಕೇಳಿದರೆ ಭಾರತ ದೇಶದ ರಾಜಧಾನಿ ಬೆಂಗಳೂರಾಗಲಿಕ್ಕೆ ಹೇಗೆ ಸಾಧ್ಯ ಇಲ್ಲವೋ ಹಾಗೆ ವೀರಶೈವ ಧರ್ಮದ ಮೂಲ ಗುರು ಪರಂಪರೆ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಬಿಟ್ಟರೆ ಅದು ಇನ್ನೊಬ್ಬರಿಗೆ ಯಾವುದೇ ಹೋಲಿಕೆಯನ್ನು ಮಾಡಿದರೂ ಕೂಡ ಆ ಹುಡುಗ ಕೇಳಿದಂತೆಯೇ ಆಗ್ತಾ ಇದೆ ಅನ್ನುವುದನ್ನು ಪ್ರಜ್ಞಾವಂತರಂತ ನಾವೆಲ್ಲ ತಿಳ್ಕೊಳ್ಳುವಂಥ ಅಗತ್ಯ ಇದೆ. ತುಮಕೂರಿನ ಜನ ಬಹಳ.